ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಆಗ್ನೇಯದ ಬೀದಿ ಕುತ್ತು ಎಂದರೇನು, ಆಗ್ನೇಯದ ಬೀದಿ ಕುತ್ತಿಗೆ ನಾವು ಯಾವ ರೀತಿ ಮನೆಗಳನ್ನ ಕಟ್ಕೊಳ್ಬೇಕು, ಅಥವಾ ಈ ರೀತಿಯ ಬೀದಿ ಕುತ್ತುಗಳಿಗೆ ನಾವು ಮನೆ ಕಟ್ಟೋದಕ್ಕೆ ಆಗೋದಿಲ್ವಾ, ಅಥವಾ ಇದನ್ನು ಯಾವ ರೀತಿ ಅವಾಯ್ಡ್ ಮಾಡ್ಕೋಬೇಕು, ಇದರಿಂದ ನಮ್ಗೇನು ಕೆಟ್ಟದ್ದಾಗುತ್ತೆ ಅಥವಾ ಏನಾದರೂ ಒಳ್ಳೇದಾಗುತ್ತಾ ಅನ್ನೋದ್ರ ಬಗ್ಗೆ ನಾವು ಈ ದಿನ ವಿವರವಾಗಿ ತಿಳಿದುಕೊಳ್ಳೋಣ. ನೋಡಿ, ಪೂರ್ವದ ರಸ್ತೆ ದಕ್ಷಿಣದ ರಸ್ತೆಗೆ ಕೋನವಾಗಿ ಆಗ್ನೇಯದಲ್ಲಿ ಬಂದು ಬೀಳತಕ್ಕಂಥ ಬೀದಿಯ ಕುತ್ತನ್ನು ಆಗ್ನೇಯದ ಬೀದಿ ಕುತ್ತು ಎಂದು ಕರೆಯುತ್ತಾರೆ. ಈ ರೀತಿ ಆಗ್ನೇಯದ ಬೀದಿ ಕುತ್ತಲ್ಲದೆ ನೀವು ಸೌತ್ಗೆ ಮಾತ್ರ ರಸ್ತೆ ಇದ್ದು ಹಿಂಗೆ ಬಂದು ಹಿಂಗೆ ಬಂದರೂ ಅದು ಆಗ್ನೇಯದ ಬೀದಿ ಕುತ್ತೆ. ಅದೇ ರೀತಿ ಸೌತ್ ರೋಡ್ ಇಲ್ಲ, ಈಸ್ಟ್ ರೋಡ್ ಇದೆ, ಹಿಂಗೆ ಬಂದು ಈ ರೀತಿ ಹೋಗುತ್ತೆ ಅಂದರೂ ಅದು ಆಗ್ನೇಯದ ಬೀದಿ ಕುತ್ತೆ. ಆದ್ದರಿಂದ ಈ ಥರದ ಆಗ್ನೇಯದ ಬೀದಿ ಕುತ್ತನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಈ ಥರದ ಆಗ್ನೇಯ ಬೀದಿ ಕುತ್ತುಗಳಿಗೆ ಮನೆ ಕಟ್ಟೋದಕ್ಕಿಂತ ಸುಮ್ಮನೆ ಇರೋದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಈ ಥರದ ಬೀದಿ ಕುತ್ತುಗಳ ಜಾಗನ ತಗೊಳ್ಳೋಕ್ಕೆ ಹೋಗಬೇಡಿ, ಇದು ಒಳ್ಳೆ ಬೀದಿ ಕುತ್ತಲ್ಲ. ಅದೇ ರೀತಿ ನೀವು ಒಂದು 50ಕ್ಕೆ 30 ಇಲ್ಲ 60ಕ್ಕೆ 40 ಒಂದು ಸೈಟ್ ತೊಗೊಂಡಿರ್ತೀರ. ದಕ್ಷಿಣಕ್ಕಿಂತ ಉತ್ತರಕ್ಕೆ ಜಾಗ ಜಾಸ್ತಿ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಜಾಗ ಜಾಸ್ತಿ ಬಿಟ್ಟು ವಾಸ್ತು ಪ್ರಕಾರ ಎಲ್ಲ ಮಾಡ್ಕೊಂಡಿರ್ತೀರ. ಆದರೂ ನಮಗೆ ಇದು ಯಾಕೋ ರಿಸಲ್ಟ್ ಬರ್ತಾ ಇಲ್ವಲ್ಲ, ಮತ್ತು ನಮಗೇನೋ ತೊಂದರೆ ಆಗ್ತಾ ಇದೆ, ಏನು ಕೆಟ್ಟದ್ದಾಗ್ತಾ ಇದೆ ಅನ್ನೋದನ್ನೇ ನೀವು ಯೋಚನೆ ಮಾಡ್ತಿರ್ತೀರ ಹೊರತು ಈ ಆಗ್ನೇಯದಲ್ಲಿ ಒಂದು ರಸ್ತೆ ಬಂದು ನಿಮ್ಮ ಮನೆಗೆ ಬೀಳ್ತಾ ಇರುತ್ತೆ, ಅದರಿಂದ ನಮ್ಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ನೀವು ಗಮನದಲ್ಲಿ ಇಟ್ಕೊಳೋದಿಲ್ಲ. ಕೆಲವೊಬ್ಬರು ವಾಸ್ತುವರು ನಿಮಗೆ ತಿಳಿಸ್ತಾರೆ, ಅದಕ್ಕೆ ಕೆಲವರು ಆಲ್ಟ್ರೇಷನ್ಗಳು ಮಾಡ್ತಾರೆ, ಅವೆಲ್ಲ ತಾತ್ಕಾಲಿಕ, ಅವು ಪರ್ಮನೆಂಟ್ ಸೊಲ್ಯೂಷನ್ಸ್ ಅಲ್ಲ. ಆದಷ್ಟು ಈ ಥರದ ಬೀದಿ ಕುತ್ತು ಸೈಟ್ಗಳನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಅದೇ ರೀತಿ ನೀವು ಈ ಥರದ ಸೈಟ್ಗಳನ್ನ ತಗೊಳೋದಕ್ಕಿಂತ ಸುಮ್ಮನೆ ಇರೋದೇ ಬೆಸ್ಟು. ನೀವೊಂದು ಈ ಥರದ ಬೀದಿ ಕುತ್ತಿರೋ ಸೈಟ್ ತೊಗೊಳ್ಬೇಕು, ಇಲ್ಲ ಯಾವುದೋ ಒಂದು ಸೈಟು ತೊಗೊಳ್ಬೇಕು ಅಂತ ಬರ್ತೀರಾ, ಈ ಸೈಟಿಗೆ ತೊಗೊಂಡ್ರೆ ಅಂದರೆ ನೀವು ಕ್ಯಾಶ್ ಇರೋ ಅಂಥವ್ರು ಮನೆ ಕಟ್ಟಿ ಇದು ಗೃಹಪ್ರವೇಶ ಮಾಡೋಷ್ಟೊತ್ತಿಗೆ ಸಾಲಗಾರ ಹೋಗ್ತೀರಾ, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ, ಮತ್ತು ಮನೆಯಲ್ಲಿ ಏನೇನೋ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಇದು ಒಳ್ಳೆ ಬೀದಿ ಕುತ್ತಲ್ಲ, ಇದು ಕೆಟ್ಟ ಬೀದಿ ನೋಟ. ಈ ಥರದ ಬೀದಿ ನೋಟಗಳಿಗೆ ನೀವು ಮನೆ ಕಟ್ಟಿದ್ರೆ ಮನೆ ಯಜಮಾನ ಆರೋಗ್ಯದಿಂದ ಸಾವಪ್ತಾರೆ ಅಥವಾ ಆರೋಗ್ಯದಲ್ಲಿ ಏರುಪೇರಾಗಿ ಸಾಲಗಾರರಾಗ್ತಾರೆ. ಮನೆಯಲ್ಲಿ ಓವರಾಲ್ ನೆಮ್ಮದಿ ಇಲ್ಲದೆ ಜೀವನ ಮಾಡಬೇಕಾಗುತ್ತೆ. ಮನೆ ಗಂಡು ಮಕ್ಕಳು ಸೋಮಾರಿಗಳಾಗ್ತಾರೆ, ಒಂದು ಒಳ್ಳೆಯ ರೀತಿಯ ಅಭ್ಯಾಸಗಳಿರೋದಿಲ್ಲ, ಕೆಟ್ಟ ಅಭ್ಯಾಸಗಳಿರುತ್ತೆ, ತುಂಬ ಲೇಸಿನೆಸ್ ಜೀವನ ಮಾಡಬೇಕಾಗುತ್ತೆ. ಆದ್ದರಿಂದ ಈ ಥರದ ಜಾಗಗಳು ಒಳ್ಳೆಯದಲ್ಲ. ಅದೇ ರೀತಿ ಮನೆಯ ಗಂಡು ಮಕ್ಕಳಿಗೆ ನೀವು ಹೊರಗಡೆಯಿಂದ ಮದುವೆ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಷ್ಟು ಸಫಿಷಿಯೆಂಟ್ ಆದ ಸಂಸಾರ, ಕುಟುಂಬ ನಿಮಗೆ ಸಿಗೋದಿಲ್ಲ. ಅದೇ ರೀತಿ ನೀವು ಹೆಣ್ಮಕ್ಳನ್ನ ಈ ಮನೆಯಿಂದ ಹೊರಗಡೆ ಕೊಟ್ಟರೆ ಅವರು ಒಳ್ಳೆ ಜನ, ಒಳ್ಳೆ ನೆಮ್ಮದಿ ಕುಟುಂಬ ಸಿಗೋದಿಲ್ಲ. ತದನಂತರ ಕೆಲವು ವರ್ಷಗಳಾದಮೇಲೆ ಆ ಮನೆಯಿಂದ ಹೋಗಿರ್ತಕ್ಕಂಥ ಹೆಣ್ಮಗಳು ಇದೇ ಮನೆಗಳಿಗೆ ಬಂದು ವಾಸ ಮಾಡೋ ರೀತಿ ತೊಂದರೆಗಳಾಗ್ತದೆ. ಆಗ್ನೇಯದ ಬೀದಿ ಕೂತು ಮನೆಯ ಎರಡನೇ ಮಗ, ಮನೆಯ ಎರಡನೇ ಸಂತಾನದ ಮೇಲೆ ಎಫೆಕ್ಟ್ ಮಾಡುತ್ತೆ. ಆದ್ದರಿಂದ ಅವ್ರಿಗೆ ಇದು ತುಂಬ ಎಫೆಕ್ಟ್ ಮಾಡುತ್ತೆ. ಅವ್ರಿಗೆ ಗಂಡು ಮಕ್ಕಳ ಸಂತಾನ ಇಲ್ಲದೆ ಆಗೋದು, ಮತ್ತು ನೀವು ಒಂಥರ ಈ ಆಗ್ನೇಯದ ಬೀದಿ ಕೂತಿದ್ರೆ ಲೇಬರ್ ಥರ ಜೀವನ ಮಾಡಬೇಕು. ನೆಮ್ಮದಿಯಾಗಿ ಒಂದು ಒಳ್ಳೆ ರೀತಿಯ ಪುಷಪ್ ಜೀವನ ಮಾಡೋದಕ್ಕಾಗಲ್ಲ. ಕಷ್ಟಪಟ್ಟು ಲೇಬರ್ ಥರ ಜೀವನ ಮಾಡಬೇಕು. ಎಷ್ಟೇ ಜೀವನ ಮಾಡಿದ್ರೂ ತಿನ್ನೋದಕ್ಕೆ ಉಣ್ಣೋದಕ್ಕೆ ಮಾತ್ರ, ಅಲ್ಲಿಗೂ ಕಷ್ಟನೇ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಸಾಲಗಾರರಾಗ್ತೀರಾ, ನೆಮ್ಮದಿ ಜೀವನ ಮಾಡೋದಕ್ಕಾಗಲ್ಲ. ಈ ಜಾಗಗಳು ಹೆಂಗೆ ಅಂತಂದರೆ ಮನೆಯ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಅಧಿಕಾರ ಜಾಸ್ತಿ ಕೊಟ್ಬಿಡುತ್ತೆ. ಮನೆ ಹೆಣ್ಮಕ್ಳದೇ ಡಾಮಿನೇಟ್ ಇರುತ್ತೆ. ಮನೆಗೆ ವಾಪಸ್ ಬಂದು ತವ್ರ ಮನೆಯಲ್ಲೇ ಹೆಣ್ಮಕ್ಳು ಜೀವನ ಮಾಡೋ ರೀತಿಲಿ ಈ ಥರದ ಆಗ್ನೇಯದ ಬೀದಿ ಕೂತಿರುತ್ತೆ. ಅದೇ ರೀತಿ ಆಗ್ನೇಯದ ಬೀದಿ ಕೂತಿದ್ರೆ ಅಗ್ನಿ ಅನಾಹುತಗಳಾಗುತ್ತೆ ಮೇಜರಾಗಿ. ಸಿಲಿಂಡರ್ ಬ್ಲಾಸ್ಟ್ ಆಗೋದು ಅಥವಾ ಯಾವುದೇ ರೀತಿಯ ಅಗ್ನಿ ಅನಾಹುತಗಳಾಗೋದು, ಆ ಥರದ ತೊಂದರೆಗಳಾಗ್ಬಿಡುತ್ತೆ ಆಗ್ನೇಯದ ಎಫೆಕ್ಟ್ ಇದ್ದರೆ. ಅದಲ್ಲದೆ ನೀವು ಆಗ್ನೇಯದ ಬೀದಿ ಕೂತಿದ್ರೆ ಈ ರೀತಿ ನೀವೇನೋ ಎಷ್ಟೇ ವಾಸ್ತು ಮಾಡ್ಕೊಂಡ್ರು ಅದು ಆಗ್ನೇಯದ ಬೀದಿ ಕೂತೆ. ನೀವು ವಾಲ್ ಕಟ್ಟಿ ಏನೇನೋ ಮಾಡಿಸ್ತೀರಾ, ಯಾರು ಇರೋರ್ನೆಲ್ಲ ವಾಸ್ತುಗೆ ತಂದು ತೋರಿಸ್ತೀರಾ. ಏನು ತೋರಿಸಿದ್ರು ನಾರ್ಮಲ್ ಜೀವನನೇ, ನೀವು ಪುಷಪ್ ಆಗೋದಕ್ಕಾಗೋದಿಲ್ಲ. ಈ ಥರದ ಆಗ್ನೇಯದ ಬೀದಿ ಕೂತಿರೋಂಥ ಜಾಗಗಳಲ್ಲಿ ಇದು ತುಂಬ ಕೆಟ್ಟ ಬೀದಿ ಕೂತು, ಇದನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಈ ಥರದ ಜಾಗಗಳಿಗೆ ಮನೆ ಕಟ್ಟೋದಕ್ಕಿಂತ ಸುಮ್ಮನೆ ಇರೋದು ಬೆಸ್ಟು. ಈ ಥರದ ಜಾಗಗಳನ್ನ ವಾಸ ಮಾಡೋದಕ್ಕೆ ಯೋಗ್ಯವಾಗಿರೋದಿಲ್ಲ. ಆದ್ದರಿಂದ ಆಗ್ನೇಯದ ಬೀದಿ ಕೂತು ಕೆಟ್ಟ ಬೀದಿ ಕೂತು, ಈ ಥರದ ಆಗ್ನೇಯದ ಬೀದಿ ಕೂತಿಗೆ ನೀವು ಮನೆ ಕಟ್ಟಲೇಬಾರ್ದು. ಮನೆ ಕಟ್ಟಿದ್ರೆ ಈಗ ಏನಾಗ್ಬಿಡುತ್ತೆ ಅಂದರೆ ಮನೆ ಯಜಮಾನ ವಾಸ ಮಾಡೋದಕ್ಕಾಗಲ್ಲ, ಅದೆಲ್ಲ ಸಮಸ್ಯೆಗಳಾಗುತ್ತೆ. ಆದ್ದರಿಂದ ಈ ಥರದ ಜಾಗಗಳನ್ನ ಯಾವುದೇ ಕಾರಣಕ್ಕೂ ವಾಸಕ್ಕೆ ಯೋಗ್ಯವಲ್ಲ, ಮನೆ ಕಟ್ಕೊಳ್ಬೇಡಿ. ಇದು ಕೆಟ್ಟ ಬೀದಿ ಕೂತು. ಈ ಥರದ ಬೀದಿ ಕೂತಲ್ಲಿ ನೀವು ಮನೆ ಕಟ್ಕೊಂಡ್ರೆ ಈ ಥರದ ಮನೆಗಳಲ್ಲಿ ಏನಾದರೂ ಗಂಡು ಮಕ್ಕಳು ವಾಸ ಮಾಡೋಕ್ಕೋದ್ರೆ ಅವರು ಸಾಲಗಾರ ಆಗೋದು, ನೆಮ್ಮದಿ ಜೀವನ ಇಲ್ಲದೆ ದುರಭ್ಯಾಸಗಳು ಕಲಿತು ಒಳ್ಳೆ ಗುಣ ಇಲ್ಲದೆ ಒಳ್ಳೆ ಜನ ಅನ್ಸ್ಕೊಳೋದಕ್ಕಾಗದೆ ಆ ರೀತಿಯ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಆಗ್ನೇಯದ ಬೀದಿ ಕೂತು ಕೆಟ್ಟದ್ದು. ನೀವು ಒಂದು ಮೇಯ್ನು ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ಆರೋಗ್ಯ ಇರೋದಿಲ್ಲ ಈ ಮನೆಯಲ್ಲಿ. ಎರಡನೇದು, ನೀವೆಷ್ಟೇ ಸಂಪಾದನೆ ಮಾಡಿದ್ರು ದುಡ್ಡು ನಿಲ್ಲೋದಿಲ್ಲ, ಸಾಲಗಾರರಾಗ್ತೀರಾ, ತುಂಬ ಕಷ್ಟಗಳಾಗ್ತದೆ. ಅದೇ ರೀತಿ ನೀವು ಎಷ್ಟೇ ಕಷ್ಟಪಟ್ಟರು ಒಂದು ನಾರ್ಮಲ್ ಜೀವನ ಮಾಡೋದಕ್ಕಾಗುತ್ತೆ ಅಷ್ಟೇ. ಆರೋಗ್ಯನೇ ಒಂದಿಲ್ದ ಮೇಲೆ ನೀವು ಏನು ಬಗ್ಗೆ ಇದ್ದರೆ ಏನು, ಆರೋಗ್ಯನೇ ಕೊಡೋದಿಲ್ಲ ಈ ಜಾಗ, ಆ ರೀತಿ ಸಮಸ್ಯೆಗಳು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಆಗ್ನೇಯದ ಬೀದಿ ಕುತ್ತಿಗೆ ಮನೆ ಕಟ್ಟಬೇಡಿ, ತೊಗೊಳ್ಬೇಡಿ, ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಲೇಔಟ್ಗಳಲ್ಲಿ ಏನಾದರೂ ಮಾಡೋದನ್ನು ದಯಮಾಡಿ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಈ ರೀತಿ ಆಗ್ನೇಯದ ಬೀದಿ ಕೂತಿರೋ ರೀತಿ ಲೇಔಟ್ಸ್ನ ಮಾಡೋದನ್ನು ನಿಲ್ಲಿಸ್ಬೇಕು, ಮಾಡಲೇಬಾರ್ದು. ಈ ಥರ ಯಾವುದೇ ಬಿಲ್ಡರ್ಸ್ ಆಗಲಿ, ಡೆವಲಪರ್ಸ್ ಆಗಲಿ ಅಥವಾ ಇಂಜಿನಿಯರ್ಸ್ ಆಗಲಿ ಈ ಥರದ ಬೀದಿ ಕೂತಗಳನ್ನ ಅವಾಯ್ಡ್ ಮಾಡಿ ಸೈಟ್ಗಳು ಮಾಡೋದು ತುಂಬ ಒಳ್ಳೆಯದು. ಅದೇ ರೀತಿ ನೀವು ಈ ಥರದ ಜಾಗಗಳಿಗೆ ನೀವು ಎಷ್ಟೇ ವಾಸ್ತು ಮಾಡಿದ್ರು ಇದು ಕೆಟ್ಟದ್ದು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.